ನಾವು ಪ್ರಕೃತಿಯ ಒಂದು ಭಾಗವಷ್ಟೇ. ಉಸಿರಿಗಾಗಿ ಪರಿಸರ ರಕ್ಷಿಸೋಣ ಎಂದು ಹೇಳುತ್ತಾ.
ಸನ್ಮಾನ ಕಾರ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಜೊತೆಯಲ್ಲಿ ಏನಂತಂದ್ರೆ, ವಿಶೇಷವಾಗಿ ಕಳೆದ ವರ್ಷ ನಾವು ಎರಡು ಹಿರಿಯ ನಾಗರಿಕರ ವ್ಯಕ್ತಿ ಅಂದ್ರೆ ಒಂದು ನೂರದ ಎರಡು ವರ್ಷ ದಾಟಿ ಮೂರನೇ ವರ್ಷಕ್ಕೆ ಕಾಲಿಟ್ಟಿರ್ತಕ್ಕಂಥ ವ್ಯಕ್ತಿ ಭೀಮಶಪ್ಪ ಅಂತೇಳಿ ಅಭ್ಯರ್ಥಿಗೊಬ್ಬರನ್ನ ವ್ಯಕ್ತಿಗೆ ನಾವು ಜಿಲ್ಲಾ ಮಟ್ಟದಲ್ಲಿ ಕೂಡ ಅವರಿಗೂ ಸಹ ನಾವು ಸನ್ಮಾನ ಮಾಡಿದ್ವಿ. ಯಾಕಂದ್ರೆ ಇಂದಿನ ಪರಿಸ್ಥಿತಿಯಲ್ಲಿ ನಾವು ನೂರು ವರ್ಷ ತೊಂಬತ್ತು ವರ್ಷ ಬಾಳ್ತಾರಂದ್ರೆ ಅದೇ ಒಂದು ನಮಗೆ ದೊಡ್ಡ ಆಸ್ತಿ ಅಂತ ನಾವು ತಿಳ್ಕೊಬೇಕಾಗ್ತದೆ. ಸೊ ಅದಕ್ಕೆ ನಾವು ಪ್ರತಿ ವರ್ಷ ಕೂಡ ಶತಾಯುಷ್ ಹಂಡ್ರೆಡ್ ದಾಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಮಾತ್ರ ಇಲ್ಲಿ ಕಾರ್ಯಕ್ರಮದಲ್ಲಿ ನಾವು ಸನ್ಮಾನ ಇಟ್ಕೊಂತಾರೆ. ಅಂದ್ರೆ ವಿಶೇಷವಾಗಿ ಅವರು ಯಾವುದೇ ಸಾಧನೆ ಮಾಡಿಲ್ಲ ಅಂದ್ರೂ ಕೂಡ ಒಂದು ನೂರು ವರ್ಷ ದಾಟಿರ್ತಕ್ಕಂಥ ವ್ಯಕ್ತಿ ಒಬ್ಬರಿಗೆ. ಸೊ ಈ ವರ್ಷ ಕೂಡ ನಾವು ಈ ಒಂದು ಈ ವರ್ಷ ಕೂಡ ಒಂದು ನೂರದ ಒಂದು ವರ್ಷಕ್ಕೆ ಕಾಲಿಟ್ಟಿರ್ತಕ್ಕಂಥ ಆ, ಶ್ರೀಮತಿ ಶಿವಮ್ಮ ಗಂಡ ದಿವಂಗತ ಸಿದ್ದಪ್ಪ ಬಬ್ಲಾದ್ ಸಾಕಿನ್ ಮಾಡಾಳ್ ಅವರಿಗೆ ಕೂಡ ನಾವು ಇವತ್ತು ನೂರ ಒಂದು ವರ್ಷಕ್ಕೆ ಪಾದಾರ್ಪಣೆ ಮಾಡಿರ್ತಕ್ಕಂಥ ಒಂದು ಹಿರಿಯ ಜೀವಿ ಆ ಒಂದು ವೃದ್ಧ ಮಹಿಳೆಗೆ ಕೂಡ ನಾವಿವತ್ತು ಜಿಲ್ಲಾ ಮಟ್ಟದಲ್ಲಿ ಕೂಡ ನಾವಿವತ್ತು ಅವರಿಗೆ ಸನ್ಮಾನ ಇಟ್ಕೊಂಡಿದ್ದೇವೆ. ಇರ್ತಕ್ಕಂಥ ಸೊಸೆಯಂದಿರು, ಮಕ್ಕಳು, ಮೊಮ್ಮಕ್ಕಳ ಜೊತೆಗೆ ನಾವು ಕಾಲ ಕಳೆದ ದೊಡ್ಡ ಚಾಲೆಂಜಿಂಗ್ ಆಗಿಬಿಡುತ್ತೆ. ತಾವು ನೋಡಿರ್ಬೋದು, ಎಷ್ಟೋ ಪ್ರಕರಣಗಳು ಇವತ್ತು ನಮ್ಮ ಇಲಾಖೆಯಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಂದು ವೃದ್ಧಾಶ್ರಮಗಳಲ್ಲಿ ಹಲವಾರು ಜನರು ನಾವು ಬಹಳ ಅತಿ ಅತ್ಯಂತ ಶ್ರೀಮಂತ ವ್ಯಕ್ತಿಗಳೇ ನಮ್ಮ ವೃದ್ಧಾಶ್ರಮದಲ್ಲಿ ತಂದು ಬಿಡ್ತಕ್ಕಂಥ. ಇವತ್ತು ಹಳ್ಳಿಯಲ್ಲಿ ಹೋದ್ರೆ ಒಂದು ಸಣ್ಣ ಗುಡಿಸಲಲ್ಲಿ ಇದ್ರೂ ಕೂಡ ಯಾವುದೋ ಒಂದು ಮರ್ಯಾದೆ ಗಂಜಿಗಸಿಂದ ಅವ್ರ ತಂದೆ ತಾಯಿನ ಎಲ್ಲಿ ಬಿಡ್ತಕ್ಕಂಥ ಕೆಲಸ ಮಾಡಲ್ಲ. ಅವರು ಮನೆಯಲ್ಲೇ ಇಟ್ಕೊಂಡು ಗಸಿಂದ ಅವ್ರನ್ನ ಸಾಕ್ತಕ್ಕಂಥ ಕೆಲಸ ಮಾಡ್ತಾರೆ. ನಾವು ಒಂದು ಕ್ಯಾಪಿಟಲ್ ಸಿಟಿಗಳಲ್ಲಿ, ದೊಡ್ಡ ದೊಡ್ಡ ಜಿಲ್ಲಾ ಮಟ್ಟದಲ್ಲಿ, ದೊಡ್ಡ ದೊಡ್ಡ ಕೇಂದ್ರಗಳ ಸಿಟಿಗಳಲ್ಲಿ ನೋಡಿದಾಗ ಬರೇ ಓಲ್ಡ್ ಏಜ್ ಹೋಮ್ಗಳು ಏನಾಗ್ಬಿಟ್ಟದ ಅಂತಂದ್ರೆ ಒಂದು ಎಲ್ಲ ರೀತಿಯಲ್ಲಿ ಅವಕಾಶ ಇರುತ್ತೆ. ಮಕ್ಕಳು ಇಬ್ಬರು ಫಾರಿನ್ದಾಗ ಇರ್ತಾರೆ, ಅವ್ರ ಮಕ್ಕಳು ಆರೈಕೆ ಮಾಡೋರು ಯಾರು ಇರಲ್ಲ. ಅವ್ರಿಗೆ ಹೋಗಿ ನಾವು ನೇರವಾಗಿ ವೃದ್ಧಾಶ್ರಮದಲ್ಲಿ ಬಿಡ್ತೀವಿ.
ಅಂತ ಎಲ್ಲ ಈಗ ಕಿವಿ ಮಾತು ಹೇಳಿದರು ಮೊನ್ನೆ.
ಸುಗಲಾರ್ಕರ್, ಕೆಂಚಪ್ಪ ನಗನೂರ್, ಶ್ರೀಮತಿ ಶಿವಮ್ಮ ಗಂಡ ದಿವಂಗತ ಸಿದ್ದಪ್ಪ ಬಬಲಾದ್, ಮುನಿಯಪ್ಪ ಗೌಡ, ರಾಮಶೆಟ್ಟಿ ಧೂಳಿಕೊಪ್ಪ, ಶರಣಯ್ಯ ಸ್ವಾಮಿ ಧೂಪದಾಯ, ನಾಗಪ್ಪ ಹೊಸಹಳ್ಳಿ, ಮರೆಮ್ಮ ನಿಡಗಿ ಹಿರೇಹಳ್ಳಿ, ಬಸವರಾಜ್ ಖಂಡ್ರೆ, ಸುಭಾಷ್ ಸೋಲಂಕಿ, ಗೌತಮ್ ಚಂದ್ರ ಜಾನ್, ಶೇಖ್ ಮಹಬೂಬ್ ಸಾಬ್.
ಈಗ ಅಣ್ಣ, ಏ ಅಣ್ಣ, ಅಲ್ಲಿ ನಿಂದ್ರಪ್ಪ ಅಜ್ಜಿ ಅಲ್ಲಿ. ಈಗ ಏ ಅಣ್ಣ, ಅಲ್ಲಿ ನಿಂದ್ರಿ, ಮ್ಯಾಲ ಹೋಗಿ ಅಜ್ಜಿ ಹತ್ರ ನಿಂದ್ರಿ, ಅಜ್ಜಿ ಹತ್ರ ನಿಂದ್ರಿ. ಬಂದ್ ಬರ್ರಿ. ಸ್ವಲ್ಪ ಹಿಂದೆ ಬಾ, ಥೋಡ ಹಿಂದೆ ಬಾ, ಹಿಂದೆ ಬಾ. ಎಷ್ಟು ಹಿಂದೆ ಬರ್ತೀವಿ ಅಷ್ಟು ಮಂದಿ ಬರ್ತಾರ.
ವಾಣಿಯಂತೆ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಗೆ ಸ್ವಾಗತವನ್ನು ಕೋರುತ್ತಾ ಈ ಒಂದು ಹಿರಿಯ ನಾಗರಿಕರ
ನಾವೆಲ್ಲರೂ ಸಮಾಜದಿಂದ ಯಾವ ರೀತಿಯಲ್ಲಿ ಅವರು ಕ್ಷೇಮಾಭಿವೃದ್ಧಿ ಕುರಿತಾಗಿ ನಾವು ಜವಾಬ್ದಾರಿ ಇರುವಂಥದ್ದು ಕುರಿತು ಚರ್ಚೆ.
ಯೋಚಿಸಲು ಅಥವಾ ಮನನೆ ಮಾಡಿಕೊಳ್ಳಕ್ಕಾಗಿ ನಾವು ಈ ದಿನಾಚರಣೆಯನ್ನು ಮಾಡುತ್ತೇವೆ. ಸೊ ನಾವು ಸತತವಾಗಿ ಪ್ರತಿ ವರ್ಷನೂ ಸಹ ನಮ್ಮ ಆವ್ರೇಜ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ನೋಡಿಕೊಂಡಿದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತನೇ ದಶಕದಲ್ಲಿ ಸುಮಾರು ಆವ್ರೇಜ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ನಲವತ್ತೊಂಬತ್ತು ಪಾಯಿಂಟ್ ಏಳು ಶೇಕಡ ವರ್ಷ ಇತ್ತು. ಸೊ ನಲವತ್ತೊಂದು ಪಾಯಿಂಟ್ ಏಳು ವರ್ಷ ಆ, ಅಂದ್ರೆ ಏನಂದ್ರೆ, ಒಂದು ಮನುಷ್ಯ ತನ್ನ ಜೀವನದಲ್ಲಿ ಸುಮಾರು ನಲವತ್ತೊಂಬತ್ತು ಅಥವಾ ಐವತ್ತು ವರ್ಷ ಅಲ್ಲಿವರೆಗೆ ಜೀವಂತ ಇರುತ್ತಾನೆ ಅಂತ. ಅದು ಹತ್ತೊಂಬತ್ತು ನೂರ ಎಪ್ಪತ್ತು. ಇವತ್ತಿನ ಕಾಲಕ್ಕೆ ಅಂದ್ರೆ ಲೇಟೆಸ್ಟ್ ಫಿಗರ್ಸ್ ನೋಡಿದರೆ ಸುಮಾರು ನಮ್ಮ ಆವ್ರೇಜ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಮಹಿಳೆಯರಿಗೆ ಪುರುಷರಿಗೆ ಜನರಲಿ ನ್ಯಾಚುರಲಿ ಮಹಿಳೆಯರು ಹೆಚ್ಚಿನ ಕಾಲ ಜೀವಂತ ಇರುತ್ತಾರೆ because of nature. ಅದು ಅದರಲ್ಲಿ ನೋಡಿದ್ರೆ ಎಪ್ಪತ್ತು ವರ್ಷ ಮಹಿಳೆಯರಿಗೂ ಆವ್ರೇಜ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಇದೆ, ಪುರುಷರಿಗೆ ಅರವತ್ತೆಂಟು ಪಾಯಿಂಟ್ ಏಳು ವರ್ಷ ಅಂತ. ಸೊ ಆಚರಣೆ ಮಾಡುವುದರಲ್ಲಿ ನಾವು ಏನು ಆ, ನಾವೆಲ್ಲರೂ ಆ, ನೆನೆಸ್ಕೊಳ್ಳೋದಿರ್ಬೋದು ಅಥವಾ ನಮ್ಮ ಜವಾಬ್ದಾರಿಯನ್ನು ಮನನೆ ಮಾಡಿಕೊಳ್ಳೋದು ಏನಿದೆ ಅಂದ್ರೆ, ನಾವು ಹುಟ್ಟಿದಿಂದಾಗ ಸಮಾಜದಲ್ಲಿ ಒಂದು ಸ್ಥಾನಕ್ಕೆ ಸೇರುವವರೆಗೆ ನಮ್ಮ ತಂದೆ ತಾಯಿ ಅವರು ಮಾಡುವಂಥ ತ್ಯಾಗಗಳಿರ್ಬೋದು ಅಥವಾ ಅವರ ಮಾರ್ಗದರ್ಶನ ಇರ್ಬೋದು, ನಾವೊಬ್ಬ ಸಮಾಜದಲ್ಲಿ ಸಂಸ್ಕಾರವಂತರಾಗಲಿಕ್ಕೆ ಅವರು ಮಾಡಿರುವಂಥ ಕೊಡುಗೆಯನ್ನು ನೆನೆಸ್ಕೊಳ್ಳೋದು. ಯಾಕೆ ಇದು ಮುಖ್ಯವಾಗಿದೆ ಅಂದ್ರೆ, ಇಂದಿನ ಪೀಳಿಗೆಗಳು ತಮ್ಮ ಜೀವನದ ಒಂದು ರೇಸ್ನಲ್ಲಿ ಓಡುತ್ತಿರುವ ಸುಮಾರು ಪ್ರಕರಣಗಳಲ್ಲಿ ನೋಡ್ತಾ ಇದ್ದೀವಿ. ಸೊ ನಮ್ಮ ಜೀವನದ ಮಾರ್ಗದರ್ಶಕರಾಗಿರ್ತಕ್ಕಂಥ ನಮ್ಮ ತಂದೆ ತಾಯಿ ಇರ್ಬೋದು, ನಮ್ಮ ಹಿರಿಯರನ್ನು ಇರ್ಬೋದು, ಚಾಲೆಂಜಸ್ ಮತ್ತೆ ಕೆಲವು ಸಮಸ್ಯೆಗಳೇನು ಬರುತ್ತೆ ಅದನ್ನು ನಾವು ಮನದಲ್ಲಿ ಇಟ್ಕೋಬೇಕು. ಯಾಕಂದ್ರೆ ಇವಾಗ ನಾವು ಯವನದಲ್ಲಿದ್ದು ಮತ್ತೆ ಆಕ್ಟಿವ್ ಆಗಿ ಸಕ್ರಿಯವಾಗಿ ಇರ್ಬೋದು, ಬಟ್ ಮುಂದೆ ನಾವು ಅದೇ ಸ್ಥಿತಿಗೆ ಹೋಗುವವರಂತ ನಾವು ಒಂಚೂರು ಅದನ್ನು ಗಮನದಲ್ಲಿ ಇಟ್ಕೊಂಡಿದ್ರೆ. ಹಾಗಾಗಿ ನಾನು ಎಲ್ಲ ಯಾದಗಿರಿ ಸಾರ್ವಜನಿಕರಲ್ಲಿನೂ ಮತ್ತು ನಮ್ಮ ಜಿಲ್ಲೆಯ ಅಧಿಕಾರಿ ವರ್ಗದವ್ರಿಗೂ ನಾನು ವಿನಂತಿ ಮಾಡಿಕೊಳ್ಳುವುದೇನೆಂದ್ರೆ, ಇವರು ನಮ್ಮ ಜೀವನದೇ ಅಲ್ಲ, ನಮ್ಮ ಮುಂದಿನ ಪೀಳಿಗೆಗಳಿಗೂ ಮಾರ್ಗದರ್ಶಕ ಆಗಿರ್ತಕ್ಕಂಥ ನಮ್ಮ ಹಿರಿಯರನ್ನು ಗೌರವಿಸೋಣ. ಅವ್ರ ಜೀವಂತ ಇರುವವರಿಗೆ ನೋಡಿಕೊಳ್ಳುವ ಕುರಿತಾಗಿಯೂ ಸಹ ತಾವೆಲ್ಲರೂ ಶ್ರದ್ಧೆ ವಹಿಸಬೇಕಂತ ನಮ್ಮ ಸಾರ್ವಜನಿಕರಲ್ಲಿ ಕೋರುತ್ತಾ.
ಅರವತ್ತು ವರ್ಷ ಕೆಳಗಿನವರಿಗೆ ಮತ್ತು ಅರವತ್ತು ವರ್ಷ ಮ್ಯಾಗಿನವ್ರಿಗೆ ಹೇಳೋದೇನಂದ್ರೆ, ಈಗ ಅರವತ್ತು ವರ್ಷ ಮ್ಯಾಗಿನವರಿಗೆ ನನ್ನ ಹಿಡ್ಕೊಂಡು ಇವತ್ತಿಲ್ಲಿ ನನಗೇನಾದರೂ ತೊಂದರೆ ಬಂದಾವಪ್ಪ ಅಂತಂದ್ರೆ ಇದನ್ನು ನಾವು ಹಿಂದಕ್ಕೆ ಮಾಡಿ ಬಂದೀವಿ. ಯಾಕಂದ್ರೆ ನಾವು ಮಾಡಿದ್ದು ನಾವು ಉಣ್ಬೇಕು. ಕೆಲವು ಜನ ಒಳ್ಳೇದು ಮಾಡ್ಯಾರ, ಅವ್ರು ಒಳ್ಳೇದು ಉಣ್ತಾರೆ. ಕೆಲವು ಜನ ನಾವು ಹಿಂದಕ್ಕೆ ನಮ್ಮ ಮಕ್ಕಳಿಗಾಗಲಿ ಸ್ವಸ್ಥರಿಗಾಗಲಿ ಯಾರಿಗೇ ಆಗಲಿ ಏನೋ ಸ್ವಲ್ಪ ತೊಂದರೆ ಕೊಟ್ಟದ್ದು ಈಗ ಅನುಭವಿಸುವಂಥ ಪರಿಸ್ಥಿತಿ ಬರ್ಲಕತ್ತದ. ಅದಕ್ಕೆ ಈಗ ನಾವು ಹೇಳೋದಿಷ್ಟೇ, ಮುಂದಾದ್ರೆ ನಾವು ನೀವೇನು ಬರ್ತೀರಿ ನಮ್ಮ ಜಾಗಕ್ಕೆ, ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಸಲಹೆ ಕೊಡ್ರಿ, ಒಳ್ಳೆಯ ಸಲುವ್ರಿ, ಚೆನ್ನಾಗಿ ಬಾಳಿಸ್ರಿ, ಚೆನ್ನಾಗಿ ಓದಿಸ್ರಿ, ಚಲೋ ಮಾನವೀಯತೆ ಸಂಸ್ಕಾರ ಕಲಿಸಿಕೊಟ್ರೆ ಮುಂದೆ ಅವ್ರು ತಮ್ಮ ತಾಯಿ ತಂದೆಯರಿಗೆ ಒಳ್ಳೆ ರೀತಿಯಿಂದ ನೋಡ್ಕೊಂತಾರೆ. ಈಗ ನಮಗೆ ಬಂದದಂದ್ರೆ ನಾವು ಎಲ್ಲರ ಮುಂದೆ ಹೇಳ್ಕೊಂತೀವಿ, ಏನಪ್ಪ ನನ್ನ ಮಗಳು ಸೇರವಳು, ನನ್ನ ಸೊಸೆ ಸೇರವಳು ಅಂತೇಳಿ ಹೊರಗೆ ಹೋಗಿ ಇನ್ನೊಬ್ಬರ ಮನೆಗೆ ಅವ್ರು ನಿಮ್ಮ ಮುಂದೆ ಹೇಳು, ನೀವು ಅವ್ರ ಮುಂದೆ ಹೇಳೋದು, ಅವ್ರ ಮನೆ ನಿಮ್ಮ ಮನೆ ಎಲ್ಲ ಮನೆ ಹೇಳದೆ ಕೇಳೋದೇ ಇರ್ತದೆ. ಒಂದು ಇನ್ನೊಂದು ಗಾದೆ ಮಾತಿದೆ, ಎಲ್ಲರ ಮನೆ ದ್ವಾಸಿ ತೂತೆ. ಆದರೆ ಒಬ್ಬರು ಕೆಲವು ಹೆಚ್ಚಿಗಿರ್ತಾವೆ, ಕೆಲವು ಕಡಿಮೆ ಇರ್ತಾವೆ. ಆದರೆ ನಾವು ಆಡಿಕೊಳ್ಳೋದ್ರಿಂದ ಅದು ಹೆಚ್ಚಿಗೆ ಆಗ್ತದೆ.
ನಮ್ಮ ಮನೆಗೆ ಹೋಗಿ ಅವ್ರಿಗೆ ಹೇಳ್ಕೊಂತೀವಿ, ಅವ್ರ ಮನೆಗೆ ನಮಗೆ ಗುರ್ತಾಗಿ ಓಣಿಗೆ ಗುರ್ತಾಗ್ತದೆ, ಊರಿಗೆ ಗುರ್ತಾಗ್ತದೆ. ಕಡೆ ಕಟ್ಟಿ ಮೇಲೆ ಕುಂತು ಮಾತಾಡಾಗ ಇಲ್ಲಿ ಎಲ್ಲ ಬಂದು ಹೇಳಿದ್ರಿ, ಸಾಹೇಬ್ರ ಬಳಿ ಹೋಗ್ಬೇಕು, ಸರ್ಕಾರ ಬಳಿ ಹೋಗ್ಬೇಕು, ಅವ್ರು ಮಾಡಿ ಕೊಡ್ತಾರೆ. ಇವರು ಯಾರು ಮಾಡಿ ಕೊಡೋದಿಲ್ಲ, ನಮ್ಮ ದೈವ ನಮ್ಮ ಸಂಗಟ ಮಾಡಿ ಕೊಡ್ತದೆ. ಕೆಲವು ಜನ ಹುಷಾರಿದ್ದರು ಸರ್ಕಾರದ ಬಳಿ ಹೋಗಿ ತಮ್ಮ ಅಧಿಕಾರ ತಗೊಂತಾರೆ. ಕೆಲವು ಜನ ದಡ್ರಿದ್ದವರು ಎಲ್ಲಪ್ಪ ಏನು ಇದ್ದದ್ದು ಇನ್ನೊಂದು ನಾಲ್ಕೆಂಟು ವರ್ಷ ಇರೋದು, ಹೆಂಗನ ಹಿಂಗೆ ಗುದ್ದಾಡ್ಕೊಂತ ಹೋಗೋಣ, ಒಪ್ಪತ್ತು ಉಂಡ್ರೆ ಸರಿ ಇಲ್ಲ ಅಂತ ಮಾನವೀಯತೆ ಇದ್ದವರು ಸಂದಾಯದ ಮಂದಿ ಯಾರ ಬಳಿಗೆ ಹೋಗೋದಿಲ್ಲ, ಬೆರಕಿದ್ದವ್ರು ಹೋಗ್ತಾರೆ. ಇನ್ನೊಂದು ವಿಷಯ ಅಂದ್ರೆ ತಾಯಿದವರಿಗೆ ಹೆಣ್ಮಕ್ಳ ಮೇಲೆ ಪ್ರೇಮ ಜಾಸ್ತಿ. ಇತ್ತೀಚೆಗೆ ನಮ್ಮಲ್ಲಿ ಗಂಡಸು ಮಕ್ಕಳು ತಂದಿದವ್ರು ಏನಿರ್ತಾರ, ತಂಗಿದವ್ರಿಗೆ ಮಕ್ಕಳಿಗೆ ಹೆಣ್ಮಕ್ಳಿಗೆ ಪಾಲ ಕೊಡೋದಲ್ಲ. ಯಾಕಂದ್ರೆ ಅವ್ರು ಗಂಡ ಮನೆಗೆ ಹೋಗಿಬಿಡ್ತಾರೆ. ಆದ್ರೆ ಅದು ತಾಯಿಗೆ ಏನಾಗಿರ್ತದೆ, ತನ್ನ ಮಗಳು ಚಲೋ ಇರ್ಬೇಕನ್ನೋದಕ್ಕೆ ಗಂಡ ಮನೆಗೂ ಪಾಲ ಸಿಗ್ಬೇಕಾಗಿ ತಂದನು ಪಾಲ ಕೊಡ್ಬೇಕಂಬುದು ಆಸೆ ಇರ್ತದೆ. ಆದ್ರೆ ಮಗ ಜೋರು ಮಾಡಿ ಜೋರು ಮಾಡಿ ಏನು ಕೊಡ್ತಿರೋದಿಲ್ಲ. ಸರ್ಕಾರ ಇದಕ್ಕೆ ಏನು ಮಾಡ್ಯದ ಅಂದ್ರೆ ಹೆಣ್ಮಕ್ಳಿಗೇನು ಪಾಲ ಅಂತ ಕಾಯಂ ಮಾಡ್ಯದ. ಆದ್ರೆ ಆ ಹೆಣ್ಮಕ್ಳಿಗೆ ತೊಂದರೆ ಇರ್ತದ, ಅವರು ಸರ್ಕಾರದ ಬಲ್ಲೇ ಹೋಗಲಿ, ಊರಾಗ ಬುದ್ಧಿವಂತರ ಬಲ್ಲೇ ಹೋಗಲಿ, ಅವ್ರಿಗೆ ಪಾಲು ಬರಾಬರಿ ಸಿಗ್ತದ. ಯಾಕಂದ್ರೆ ಹೆಣ್ಮಕ್ಳ ಸಲುವಾಗಿ ನಾನು ಹೇಳಕತ್ತಿಲ್ಲ, ಹೆಣ್ಮಕ್ಳಿಗೆ ತೊಂದರೆ ಜಾಸ್ತಿ ಇರ್ತದ, ಅವ್ರು ಎಲ್ಲರ ಬಳಿ ಹೋಗ್ಲಕ್ಕಾಗೋದಿಲ್ಲ. ಗಂಡಸು ಮಕ್ಕಳು ಎಲ್ಲಿಯಾದ್ರೂ ಹೋಗಿ ಕುಂತು ಜಗಳಾಡಿ ಕುಡಿದು ತಿಂದು ಅಪ್ಪಗ ಅವ್ಗ ಹೊಡೆದ ಪಾಲ ತಗೊಂತಾರೆ. ಆದ್ರೆ ಹೆಣ್ಮಕ್ಳ ಕೈಲಿ ತೊಗೊಳಕ್ಕಾಗೋದಿಲ್ಲ. ಅದಕ್ಕೆ ಎಲ್ಲ ತಂದೆ ತಾಯರಿಗೆ ಹೇಳೋದಿಷ್ಟೇ, ಹೆಣ್ಮಕ್ಳು ಮಕ್ಕಳೇ, ಗಂಡಸು ಮಕ್ಕಳು ಮಕ್ಕಳೇ. ಬರೇ ಗಂಡಸು ಮಕ್ಕಳೇ ಮಕ್ಕಳಲ್ಲ, ಹೆಣ್ಮಕ್ಳು ನಿಮ್ಮ ಮಕ್ಕಳೇ, ನಿಮ್ಮ ಹೊಟ್ಟೆಗೆ ಹುಟ್ಟಿದ್ದಾರೆ, ಅವ್ರಿಗೂ ಪಾಲ ಸರ್ಕಾರ ಕಾಯಂ ಮಾಡ್ಯದ. ನಿಮಗೆ ಇದ್ದ ಪಾಲಿನಲ್ಲಿ ಆಕಿನ ಹಕ್ಕುದಾರಿದಾಳ. ನೀವು ಮೊದಲಿಂದೇ ಮುಂದೆ ಹೆಂಡತಿ ಬಂದ ಮೇಲೆ ಆಕಿನ ಮಾತು ಕೇಳ್ಕೊಂಡು ನೀವು ಹೆಣ್ಮಕ್ಳ ಪಾಲ ಕಟ್ ಮಾಡ್ತೀರಿ. ಹಂಗೆ ಮಾಡ್ಲಾರ್ದೆ ಹೆಣ್ಮಕ್ಳಿಗೂ ಬರಾಬರಿ ಪಾಲ ಕೊಡ್ರಿ, ಗಂಡಸು ಮಕ್ಳಿಗೂ ಬರಾಬರಿ ಪಾಲ ಕೊಡ್ರಿ. ಸಾಮಾನ್ಯ ರೀತಿಯಾಗಿ ಹೇಳಕತ್ತೀನಿ, ರೊಕ್ಕಸ್ಥರಿದ್ದಂಥವ್ರು ರಿಟೈರ್ ಏನು ಆಗಿರಿ, ಚಲೋ ನೌಕರಿ ರಿಟೈರ್ಮೆಂಟಿಗೆ ನಿಮ್ಗೆ ಏನು ಚಲೋ ಬರ್ತದೆ, ಲಕ್ಷಾನುಗಟ್ಟಲೆ ಬರೋರು ಇದ್ದಾರೆ. ಅಂಥವ್ರು ಅದ್ರಾಗ ಒಂದು ಐವತ್ತು ಪರ್ಸೆಂಟ್ ಅಂತ ತೆಗೆದಿದ್ರು ಮುಂದೆ ನಿಮ್ಗೆ ಸಾಯಂಕಾಲ ಹೋದಾಗ ನೀವೆಲ್ಲರೂ ಮಂದಿ ಕುಂತಾಗ ಚೆನ್ನಾಗಿ ಮಾತಾಡ್ಲಿಕ್ಕೆ ಅನುಕೂಲ ಆಗ್ತದೆ. ನಾನು ಇನ್ನೊಂದು ಹೇಳೋದಪ್ಪ ಅಂದ್ರೆ, ನಾನು ಪ್ರೀತಿ ಲೆಕ್ಕನ್ನು ಕೊಡೋಕ್ಕೆ ವ್ಯವಸ್ಥೆ ಮಾಡಿಸ್ತೀನಿ ಆದಷ್ಟು ಹೇಳಿ ಮುನ್ಸಿಪಾಲ್ಟಿಯವರಿಗೆ. ತಾವು ಸೈಟ್ ನೋಡಿ ನನ್ನಿಂದ ಎಮ್ ಎಲ್ ಎಲಿಂದ ಸರ್ಕಾರದಿಂದ ಏನು ಕೊಡಿಸ್ಬೇಕು ಕೊಡಿಸ್ತೀನಿ. ಮತ್ತು ನಾನು ವೈಯಕ್ತಿಕವಾಗಿಯೂ ಹಿಂದಿನ ಭಾಷಣದಲ್ಲಿ ಹೇಳೀನಿ, ಇವತ್ತಿನ ಭಾಷಣದಲ್ಲಿ ಹೇಳ್ತೀನಿ, ನಾನು ವೈಯಕ್ತಿಕವಾಗಿ ಏನು ಕೊಡೋದು ಕೊಡ್ತೀನಿ. ಯಾರು ಹಿರಿಯ ನಾಗರಿಕರಾರ ಅವರೆಲ್ಲರಿಗೂ ಇದು ಅವಶ್ಯ ಅದ. ಅದಕ್ಕೆ ಪ್ರತಿಯೊಬ್ಬರು ಇದ್ರ ಬಗ್ಗೆ ತಿಳ್ಕೊಂಡು ಮುಂದಿನ ದಿನದಲ್ಲಿ ನಮ್ಮ ತಂದೆ ತಾಯಿಯರಿಗೆ ಒಳ್ಳೆಯ ರೀತಿಯಿಂದ ನೋಡ್ಕೊಂಡು ಒಳ್ಳೆಯ ಪ್ರಜೆಗಳು ಮತ್ತು ಒಳ್ಳೆಯ ಮಕ್ಕಳನ್ನು ಅನ್ಸ್ಕೊಂಡು ಒಳ್ಳೆಯ ಸಂಸ್ಕಾರ ಕೊಟ್ಟು ಎಲ್ಲರೂ ನಿಜ ಜೀವನದಲ್ಲಿ ಚೆನ್ನಾಗಿದ್ದರೆ ದೇವರು ನಿಮ್ಗೆ ಒಳ್ಳೇದು ಮಾಡ್ತಾನೆ, ಕಲ್ಯಾಣ ಮಾಡ್ತಾನೆ ಅಂತೇಳಿ.
ಆಮೇಲೆ ಆ ಸವಲತ್ತುಗಳನ್ನ ಪಡೆಯಲಿಕ್ಕೆ ಅವಕಾಶ ಯಾವ ಒಂದು ಅರ್ಹತೆ ಹೊಂದಿರ್ಬೋದು ಅಂತ ಹೇಳಿದ್ರೆ, ಯಾವುದೇ ವ್ಯಕ್ತಿ ತನ್ನ ಸ್ವಂತ ಗಳಿಕೆಯಿಂದ ಅಥವಾ ತನ್ನ ಒಡೆತನದ ಆಸ್ತಿಗಳಿಂದ ಆತನ ಪಾಲನೆ ಪೋಷಣೆ ಮಾಡಿಕೊಳ್ಳೋಕ್ಕೆ ಆಗಂಗಿಲ್ಲ, ತನ್ನ ಕೈಲಿ ಆಗಲ್ಲ ಅಂತ ಹೇಳಿದ್ರೆ ಅಂಥ ಒಬ್ಬ ವ್ಯಕ್ತಿ ಈ ಕಾಯ್ದೆ ಅಡಿಯಲ್ಲಿ ಉಪವಿಭಾಗಾಧಿಕಾರಿಗಳು ಅಂದರೆ ಎ ಸಿ ಅವರ ಹತ್ರ ಅರ್ಜಿ ಸಲ್ಲಿಸಿದರೆ ಆತನು ಆತನನ್ನ ಮಕ್ಕಳು ಅಥವಾ ಆತನ ಆಸ್ತಿಯನ್ನು ಯಾರು ಇಟ್ಕೊಂಡಿದ್ರು ಅವರೇನಾದರೂ ಆತನನ್ನು ಪರಿತ್ಯಜಿಸಿದರೆ, ಆತನ ಸಲುವುದಕ್ಕೆ ಸಲುವಲಿಲ್ಲ ಅಂತ ಹೇಳಿದ್ರೆ ಅನ್ ಎ ಸಿ ಅವರ ಹತ್ರ ಅರ್ಜಿ ಸಲ್ಲಿಸಿದರೆ ಎ ಸಿ ಅವರು ನಿಮಗೆ ನಿಮ್ಮ ಲಾಲನೆ ಪಾಲನೆಗೆ ಅಗತ್ಯವಾಗಿರ್ತಕ್ಕಂಥ ಹಣವನ್ನು ಮಂಜೂರು ಮಾಡಿ ಆದೇಶ ಮಾಡ್ತಾರೆ. ತನ್ನ ಆಸ್ತಿ ಇದ್ದು ಕೂಡ ಬೇರೆಯವರ ಬೇರೆಯವರ ಹತ್ರ ಆಸ್ತಿ ಹೋಗಿದ್ದು ಯಾವುದೇ ಲಾಲನೆ ಪೋಷಣೆ ಇಲ್ಲಾರದೆ ಸಮಸ್ಯೆಗೊಳಗಾಗಿದ್ದರೆ ಆ ಥರದ ವ್ಯಕ್ತಿಗಳು ಉಪವಿಭಾಗಾಧಿಕಾರಿಗಳ ಹತ್ರ ಅರ್ಜಿ ಸಲ್ಲಿಸಿದರೆ ಆ ಒಂದು ಆದೇಶ ಪಡೆದುಕೊಂಡ್ರೆ ನಿಮಗೆ ಈ ಇಳಿ ವಯಸ್ಸಿನಲ್ಲಿ ನಿಮ್ಮ ಜೀವನ ನಿರ್ವಹಣೆಗೆ ಸಾಧ್ಯ ಆದಷ್ಟು ಸಹಾಯ ಆಗುತ್ತಂತೇಳಿ ನನ್ನ ಅನಿಸಿಕೆ. ನೀವು ಯಾವುದೇ ಆಸ್ತಿ ಮಾಡ್ಬೇಕಂತ ಏನಿಲ್ಲ. ಹಿರಿಯ ನಾಗರಿಕರೇನಿದ್ರಿ, ನಿಮ್ಮನ್ನ ಸಾಕುವ ಸಲಹುವ ಹೊಣೆಗಾರಿಕೆ ನಿಮ್ಮ ಮಕ್ಕಳದ್ದು. ಯಾಕಂದ್ರೆ ನೀವು ಇದ್ದೀರಂತೆ ಅವ್ರಿಗೆ ಭೂಮಿಗೆ ಬಂದಿರ್ತಾರೆ, ನೀವಿಲ್ಲ ಅಂದ್ರೆ ಅವರು ಇಲ್ಲ. ಹಾಗಾಗಿ ಇದು ಮಕ್ಕಳ ಹೊಣೆಗಾರಿಕೆ. ಮಕ್ಕಳು ನಿಮ್ಮನ್ನ ಜವಾಬ್ದಾರಿಯಿಂದ ನೋಡ್ಕೊಳ್ಬೇಕು. ಮತ್ತೆ ಅರ್ಜಿ ಸಲ್ಲಿಸ್ತಕ್ಕಂಥ ವ್ಯಕ್ತಿ ಯಾರಾಗಿರ್ಬೇಕಂದ್ರೆ, ನಿಮ್ಮ ಹತ್ರ ನಿಮಗೆ ಅರ್ಜಿ ಸಲ್ಲಿಸೋಕೆ ತಿಳಿತಂದ್ರೆ ನೀವಾದ್ರೂ ಸಲ್ಲಿಸ್ಬೋದು, ಅಥವಾ ಸೊಸೈಟೀಸ್ ರಿಜಿಸ್ಟ್ರೇಷನ್ ಆಕ್ಟ್ ಅಂತೇಳಿ ಸಹ ಸಹಕಾರ ಸಂಘಗಳ ನೋಂದಣಿ ಕಾಯ್ದೆಯಡಿಯಲ್ಲಿ ಬರ್ತಕ್ಕಂಥ ಸಂಸ್ಥೆಗಳಿದಾವೆ ಕೆಲವೊಂದು. ಒಬ್ಬ ವ್ಯಕ್ತಿ ಪೂರ ಬೆಡ್ ರಿಡನ್ ಆಗಿದ್ದ, ಹಾಸಿಗೆಯಲ್ಲಿ ಮಲಗಿದ್ದ ಅಂತ ಹೇಳಿದ್ರೆ ಅಂಥ ಒಂದು ಸಂಘ ಸಂಸ್ಥೆಗಳು ಆತನ ಪರವಾಗಿ ಇವರು ಎ ಸಿ ಅವರ ಹತ್ರ ಅರ್ಜಿ ಸಲ್ಲಿಸಬಹುದು. ಮತ್ತೆ ನ್ಯಾಯಾಲಯಕ್ಕೆ ಗೊತ್ತಾಯಿತು ಅಂತ ಹೇಳಿದ್ರೆ ಈಗ ಒಂದು ಪೇಪರ್ನಲ್ಲಿ ಬರ್ತದೆ, ಯಾವುದೇ ಒಬ್ಬ ವ್ಯಕ್ತಿ ಯಾವುದೇ ಬೀದಿ ಅನಾಥನಾಗಿ ಬಿದ್ದಿದ್ದಾನೆ ಅಂತೇಳಿ ಏನಾದರೂ ಕೋರ್ಟಿನ ಗಮನಕ್ಕೆ ಬಂದರೆ ಅಥವಾ ವಕೀಲರು ಯಾರಾದರೂ ಅದನ್ನು ಗಮನಕ್ಕೆ ತಂದರೆ ಅಥವಾ ಎ ಸಿ ಅವರ ಗಮನಕ್ಕೆ ತಂದರೆ ಅವರು ಸ್ವಯಂ ಪ್ರೇರಣೆಯಿಂದ ಆ ಅರ್ಜಿಯನ್ನು ತೆಗೆದುಕೊಳ್ಬೋದು. ಮತ್ತು ಈ ಅರ್ಜಿನ ಎಲ್ಲೆಲ್ಲಿ ಹಾಕೋದು ಅಂತ ಹೇಳಿದ್ರೆ, ಹಿರಿಯ ನಾಗರಿಕರು ತಾನು ವಾಸ ಮಾಡ್ತಕ್ಕಂಥ ಊರಿನ ವ್ಯಾಪ್ತಿಯ ಎ ಸಿ ಅವರ ಹತ್ರ, ಅಥವಾ ನಿಮ್ಮ ಮಕ್ಕಳು ಬೇರೆ ಕಡೆ ವಾಸವಾಗಿದ್ದರೆ ಅಲ್ಲಿಯೂ ಹಾಕ್ಬೋದು. ಅಂದರೆ ಎರಡು ಕಡೆ ಅವಕಾಶ ಇದೆ.
ಸಾಹೇಬರು ಹೇಳಿದರು, ನಮ್ಮ ನಿವೃತ್ತ ನೌಕರರಿಗೆ ಮತ್ತು ಹಿರಿಯ ನಾಗರಿಕರ ಸವಲತ್ತಿಗಾಗಿ ಒಂದು ಸಿ ಎ ಸೈಟ್ ಒದಗಿಸಬೇಕಂತ ಹೇಳಿದರು. ನಾನು ಈಗಾಗಲೇ ತುಂಬ ಪ್ರಯತ್ನ ಪಡ್ತಾ ಇದ್ದೇನೆ. ನಾಲ್ಕೈದು ಸೈಟ್ಗಳನ್ನು ನಾವು ಐಡೆಂಟಿಫೈ ಮಾಡಿದ್ದೀವಿ. ಸಿ ಎ ಸೈಟ್ ಅಂದರೆ ನಾವು ದುಡ್ಡು ತುಂಬಬೇಕಾದಕ್ಕೆ ಮಿನಿಮಮ್ ಅತಿ ಕಡಿಮೆ ಮೂವತ್ತು ನಲವತ್ತು ಸೈಟ್ ತಗೊಳ್ಳಿಕ್ಕೆ ನಲ್ ಹತ್ತು ಲಕ್ಷ, ಮಿನಿಮಮ್ ಹತ್ತು ಲಕ್ಷ ರೂಪಾಯಿಗಳನ್ನು ನಾವು ಕ್ರೋಢೀಕರಿಸಬೇಕಾಗ್ತದೆ. ಈಗಾಗಲೇ ಶಾಸಕರು ಹೇಳಿದ್ದಾರೆ, ನಾನು ಸಹಾಯ ಮಾಡ್ತೀನಿ ಅಂತ. ಮತ್ತು ಜಿಲ್ಲಾ ಸಚಿವರು ಕೂಡ ಹೇಳಿದ್ದಾರೆ ಸಹಾಯ ಮಾಡ್ತೀನಿ ಅಂತ. ಆದರೂ ಕೂಡ ನಾವು ಕೂಡ ಹಣ ಹೊಂದಿಸಬೇಕಾಗ್ತದೆ. ಈ ಎಲ್ಲ ಈಗ ರಿಟೈರ್ಮೆಂಟ್ ಆದಮೇಲೆ ಅತಿ ಬರ್ತಕ್ಕಂಥ ನಿವೃತ್ತ ಪೆನ್ಷನ್ ಏನಿರ್ತದಲ್ಲ, ಅದು ಈಗಿನ ಆ, ಏನು ದ- ಜೀವನ ನಡೆಸಲಿಕ್ಕೆ ಸಾಕಾಗ್ತಾ ಇಲ್ಲ. ಅಂಥದ್ರಲ್ಲಿ ದುಡ್ಡು ಹೊಂದಿಸೋದು ತುಂಬ ಕಷ್ಟ ಇದೆ. ಅದಕ್ಕಾಗಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇನೆ, ದಯವಿಟ್ಟು ರೆವೆನ್ಯೂ ಸೈಟ್ ನಮಗೆ ಫ್ರೀಯಾಗಿ ಸೈಟನ್ನು ಒದಗಿಸಿಕೊಡ್ಬೇಕಂತೇಳಿ ನಾನು ವಿನಂತಿ ಮಾಡಿಕೊಳ್ತೇನೆ.
ಮಕ್ಕಳು ಒಳ್ಳೆ ಸಮಾಜದ ಒಳ್ಳೆ ನಾಗರಿಕರಾಗ್ತಾರೆ.
ಆ ರೀತಿ ಮಾಡಬೇಕಾದ್ರೆ ಏನೂ ಖರ್ಚು ಬರಂಗಿಲ್ಲ. ಅಲ್ಲಾದ್ಮೇಲೆ ಅಲ್ಲ ಅಂತ ಅನ್ಬೇಕು. ಲಾಡ್ ಮಾಡಿ ಬೆಳೆಸಿದ್ವಿ ಅಂದ್ರೆ ಅವ್ರನ್ನ ಲಾಡ್ಕ ಬಿಟ್ಟಾಗ ಕಾಣ್ಬೇಕು. ಮುಂದೆ ನಮಗೆ ಮೆಟ್ಕೊಂಡು ಹೊಡ್ಲಿಕ್ಕೆ ಶುರು ಮಾಡ್ತಾವೆ. ಅಸಲಿಗೆ ಸಮಾಜದಲ್ಲಿ ನಾನು ಭಾಳಷ್ಟು ಮಂದಿ ನೋಡ್ತೀನಿ, ಮೇಲಾಗಿ ತಮ್ಮ ಜೀವನ ಹಾಳು ಮಾಡ್ಕೊಂಡು ಸಂಸಾರಕ್ಕಾಗಿ ದುಡ್ದಿರ್ತಾರೆ. ಅದೇ ಸಂಸಾರದ ಮಕ್ಕಳು ವಿದ್ಯೆ ಕಲಿಸಿ ಬುದ್ಧಿ ಕಲಿಸಿ ಅಮೇರಿಕಾದಲ್ಲಿ, ಅಮೇರಿಕ, ಜರ್ಮನ್, ಜಪಾನ್ದಲ್ಲಿ ಇರ್ತಾರೆ. ಅಪ್ಪ ನಿಮ್ಗೆ ಯಾಕೆ ಇದು ಮಾಡ್ತೀರಿ, ಏನು ಇದು ಮಾಡ್ರಿ, ಬೇಕಾದಷ್ಟು ರೊಕ್ಕ ಕಳಿಸ್ತಿರ್ತಾರೆ. ರೊಕ್ಕ ಕಳಿಸಿದ್ರೆ ಆರೋಗ್ಯ ಬರ್ತದಾ? ಇಲ್ಲ. ಅವ್ರಿಗೆ ಆತ್ಮೀಯತೆ ಬೇಕು. ತಮ್ಮಲ್ಲಿದ್ದು ನಿಮ್ಮ ಕೈಗೆ ಕೊಡ್ತಾರೆ ಅವರು. ಆದರೆ ನಿಮ್ಗೆ ಯಾಳಕ್ಕೆ ಊಟ, ಯಾಳಕ್ಕೆ ತಿಂಡಿ, ನಾಷ್ಟ ಇಂಥದ್ದು ಆಯ್ತಿಲ್ಲಪ್ಪ, ಊಟ ಆಯ್ತಿಲ್ಲಪ್ಪ, ಊಟ ಮಾಡಪ್ಪ, ಸ್ನಾನ ಮಾಡಪ್ಪ, ಹಿಂಗೆ ಆತ್ಮೀಯತೆ ತೋರಿಸಿದ್ರೆ ಅವ್ರಿಗೆ ಅದೇ ಖುಷಿ ಇರ್ತದೆ. ಈಗ ಒಂದು ವೇಳೆ ಅವ್ರು ಯಾರು ತೋರಿಸಲಿಲ್ಲ ಅಂದ್ರೆ ನಿಮ್ಮಷ್ಟಕ್ಕೆ ನೀವು ಆರೋಗ್ಯವಂತರಾಗಿ ಇರಬೇಕಾದ್ರೆ ಒಂದೇ ದಾರಿ, ನಿಮ್ಮ ಆರೋಗ್ಯ ನೀವು ಸರಿಯಾಗಿ ನೋಡ್ಕೊಳ್ಬೇಕು. ಏನು ಮಾಡಬೇಕು? ಅರ್ಲಿ ಮಾರ್ನಿಂಗ್ ಎದ್ದು ಆರೋಗ್ಯ ದೃಷ್ಟಿಯಿಂದ ಒನ್ ಅವರ್ ವಾಕ್ ಮಾಡಬೇಕು, ಇಲ್ಲ ಯೋಗಾಭ್ಯಾಸ ಮಾಡಬೇಕು, ಫಿಸಿಕಲ್ ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡಬೇಕು. ಯಾಕೆ ಮಾಡಬೇಕು ಅರ್ಲಿ ಮಾರ್ನಿಂಗು ಅಂದ್ರೆ ಓಝೋನ್ ಅಂತೀವಿ, ಆಕ್ಸಿಜನ್ ಪ್ರಮಾಣ ಮುಂಜಾನೆ ಮೂರು ಪಟ್ಟಿರ್ತದೆ. ಈ ಟೈಮ್ನಾಗ ಆಕ್ಸಿಜನ್ ಬರೀ ಒಂದು ಪಟ್ಟಿರ್ತದೆ. ಯಾವಾಗ ತಂಪು ಬಂತಂದ್ರೆ ಸಾಯಂಕಾಲ ಆರರಿಂದ ಆಮ್ಲಜನಕದ ಪ್ರಮಾಣ ಕೆಳಗಡೆ ಜಾಸ್ತಿ ಆಗುತ್ತೆ. ಅರ್ಲಿ ಮಾರ್ನಿಂಗು ಜಾಸ್ತಿ ಇರ್ತದೆ. ಅವಾಗ ನೀವು ಎಷ್ಟು ಫಿಸಿಕಲ್ ಎಕ್ಸರ್ಸೈಸ್ ಮಾಡ್ತೀರಿ ಅಷ್ಟು ನಿಮ್ಮ ರಕ್ತ ಪರಿಚಲನೆ ಸರಿಯಾಗುತ್ತೆ. ಸಿರಿಧಾನ್ಯಗಳ ಊಟ ಮಾಡಬೇಕು. ಸಿರಿಧಾನ್ಯಗಳಂದ್ರೆ ನವಣಿ, ಆರ್ಕ, ಬರ್ಗು, ಸಾಮೆ, ಉದುಲು, ಹಿಂಗೆ ಆರು ನಮೂನಿ ಸಿರಿಧಾನ್ಯಗಳವ. ದಿನ ಆರ್ಕ, ಎರಡು ದಿನ ಉದುಲು, ಹಿಂಗೆ ಎರಡೆರಡು ದಿನ ಊಟ ಮಾಡ್ಕೊಂತ ಹೋಗ್ರಿ. ಯಾಕೆ ಉಂಡ್ರೆ ಅವು ಏನಾಗುತ್ತಾ ಅಂದ್ರೆ ನಿಮ್ಮ ಆರೋಗ್ಯ ಏವನ್ ಬರ್ತದೆ. ಫಿಸಿಕಲ್ ಆ್ಯಕ್ಟಿವಿಟೀಸ್ ತಾನಾಗೆ ತಾನೇ ಸರಿಯಾಗುತ್ತೆ. ಮೇಲಾಗಿ ಈಗ ನಾವು ರೈಸ್ ಮತ್ತು ಗೋಧಿ ಚಪಾತಿ ಮತ್ತು ಅಕ್ಕಿ ಊಟ ಮಾಡಿದ್ರೆ ಅದರಲ್ಲಿ ನಾರಿನ ಅಂಶನೇ ಇಲ್ಲ. ಹಿಂಗಾಗಿ ಮುಂಜಾನೆ ಮೋಷನ್ ಕ್ಲಿಯರ್ ಆಗಂಗಿಲ್ಲ. ಮೋಷನ್ ಕ್ಲಿಯರ್ ಆಗಲಿಲ್ಲ ಅಂದ್ರೆ ನೂರಕ್ಕೆ ಐವತ್ತು ರೋಗಗಳು ಅಲ್ಲೇ ಬರ್ತಾವೆ. ಯಾರಿಗೆ ಮುಂಜಾನೆ ಎದ್ದು ಹೇಳ್ತಾರೆ ಮೋಷನ್ ಕ್ಲಿಯರ್ ಆಗ್ತದ ಅವ್ರಿಗೆ ನೂರಕ್ಕೆ ಐವತ್ತು ರೋಗಗಳು ಕಮ್ಮಿ ಆಗ್ತಾವೆ. ನನಗೆ ಎಪ್ಪತ್ತೇಳು ವರ್ಷ ವಯಸ್ಸು. ದಿನಾಲೂ ಸೋಷಿಯಲ್ ವರ್ಕ್ ಮಾಡ್ತೀನಿ. ಮುಂಜಾನೆ ಯಾದಗಿರಿ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಸಾಹೇಬರು ಬರ್ತಿದ್ರು, ಎಸ್ ಪಿ ವೇದಮೂರ್ತಿ ಸಾಹೇಬರು ಬರ್ತಿದ್ರು, ಡಾಕ್ಟ್ರುಗಳು ಬರ್ತಿದ್ರು, ಲಾಯರ್ಸ್ ಬರ್ತಿದ್ರು, ಇಂಜಿನಿಯರ್ಸ್ ಬರ್ತಿದ್ರು. ಎಲ್ಲರೂ ಆರೋಗ್ಯ ಸಲುವಾಗಿ ಹತ್ತು ವರ್ಷದಿಂದ ಫ್ರೀ ಆಫ್ ಕಾಸ್ಟ್ ಯೋಗಾಭ್ಯಾಸ ಮಾಡಿಸ್ತೀವಿ. ಮೊದಲು ಅನ್ಪುರ್ ಮೌಲಾಲಿ ಲೇಔಟ್ದಾಗ ಮಾಡಿಸ್ತಿದ್ರು. ಈಗ ಅಲ್ಲಿ ಅವ್ರು ಇಲ್ಲಿ ನಮ್ಗೆ ಸ್ವಲ್ಪ ಜಾಗದ ಅನನುಕೂಲ ಆದದಕ್ಕೆ ಮೊನ್ನೆ ಮೊದಲು ಚೆನ್ನಾರೆಡ್ಡಿ ಸಾಹೇಬರು ಅವರಿಗೆ ಎಲ್ಲ ನಾಗರಿಕರ ಪರವಾಗಿ ಅವ್ರಿಗೆ ಭಾಳ ವಂದನೆಗಳು ಸಲ್ಲಿಸ್ತೀನಿ. ದಿನ ಮುಂಜಾನೆ ಆರರಿಂದ ಏಳುವರೆ ತನಕ ಯಾರು ಬೇಕಾದ್ರೂ ಜಾಯ್ನ್ ಆಗ್ಬೋದು, ವಿತೌಟ್ ಸಿಂಗಲ್ ಪೈಸಾ ಪೇಮೆಂಟ್ ಇಲ್ಲ. ಹೆಣ್ಣು ಮಕ್ಕಳಿಗೆ ಮುಟ್ಟಿನ ದೋಷ, ಗರ್ಭಕೋಶ ತೊಂದರೆಗಳು, ಏನೇನೇ ತೊಂದರೆಗಳಿದ್ದರೆ ಸತಿ ಆಟೋಮೆಟಿಕ್ ನಿವಾರಣೆ ಆಗ್ತವೆ. ಗಂಡು ಮಕ್ಕಳಿಗೆ ಅದನ್ನಷ್ಟೇ, ನಿಮ್ಗೇನೂ ಪ್ರಾಬ್ಲಮ್ ಇಲ್ಲ ಅಂದಾಗ ಬೊಜ್ಜು ಇರಲಿ, ಶುಗರ್ ಇರಲಿ, ಬಿ ಪಿ ಇರಲಿ, ಎಲ್ಲಾನು ನಿವಾರಣೆ ಆಗ್ತವೆ. ಒಬ್ಬರು ಒಂದು ಮನೆ ಕಟ್ಟ್ಯಾರ, ಇಬ್ಬರು ಗುಡಿಸಲು ಹಾಕ್ಯಾರ, ಹೋಟೆಲ್ ಹಾಕ್ಯಾರ.
ಅದನ್ನು ತೆಗೆಸ್ರಿ ಅಂದ್ರೆ, ಏ ಇಲ್ರಿ ನಾವು ತೊಗೊಂಡಿವಿ ಅಂತ. ಯಾರ ಬಳಿ ತೊಗೊಂಡ್ರಿ ಅಂದ್ರೆ ಹಿಂದಕ್ಕೆ ತೊಗೊಂಡಿವಿ ನಾವು, ಎಲ್ಲೆಲ್ಲಿ ಕಾಗದಪತ್ರ ಇಲ್ಲ. ಹಿಂಗಾದ್ರೆ ಹೆಂಗ ಅಂತಂದ್ರೆ ನಾವು ಫಸ್ಟಿಗೆ ಯಾರೋ ಒಬ್ಬರು ಬುದ್ಧಿವಂತ ಹೇಳಿದ್ರು, ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಬಳಿ ಹೋಗ್ರಿ ತಾಲೂಕಿಗೆ, ಅವ್ರು ಕರೆದು ಒದ್ದು ಮಗನ ಇದು ಕಾಗದಪತ್ರ ತೋರಿಸು, ಇಲ್ಲ ಒದ್ದು ಒಳಗೆ ಹಾಕ್ತೀನಿ ಅಂತಂದ್ರೆ ತಾನೇ ಸಿಂದ ಹೋಗ್ಲಿ ಅಂತ. ನಾನು ಗುರುಮಿಟ್ಕಲ್ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ. ಇದು ಯಾವಾಗಿದು? ಎರಡು ಸಾವಿರದ ಹನ್ನೆರಡರಲ್ಲಿ. ಈಗ ಹದಿನಾಲ್ಕು ವರ್ಷ ನಡೀತಾ ಇದೆ. ಅವರೇ ಕರೆದು, ಅವರೆಲ್ಲರನ್ನು ಕರೆದು, ಯಾಕೋ ಮಕ್ಕಳು ಯಾಕೆ ಕುಂತ್ಕೊಂಬರ್ರಿ ಅಂದ್ರೆ, ಎಲ್ಲಿ ಅದು ಕಾಗದಪತ್ರ ಸೋಮನಾಥ ರೆಡ್ಡಿ ಮೇಲೆ ತೊಗೊಂಡ್ರೆ ಎಪ್ಪತ್ತೈದು ವರ್ಷದಿಂದ ಹತ್ತು ಹೆಸರಲ್ಲೇ ಪಟ್ಟ ಅದ, ನೀವು ತೊಗೊಂಡಿದ್ದೀರಿ ಅಂದ್ರೆ ಕಾಗದ ಇಲ್ಲ, ಅಥವಾ ರಿಜಿಸ್ಟ್ರೇಷನ್ ಮಾಡಿ ಕೊಟ್ಟಾನ, ಅಥವಾ ನಾಲ್ಕು ಮಂದಿ ಬಾಂಡ್ ಮೇಲೆ ಬರೆದು ಕೊಟ್ಟಾನ, ಏನಾದ್ರು ತೋರಿಸ್ರಿ ನಿಮ್ಮಲ್ಲಿ ಕಾಗದಪತ್ರ ಅಂದ್ರೆ ಇಲ್ಲ ಅಲ್ಲ ಸರ್, ಇಲ್ಲ ಅಂದ್ರೆ ಮಕ್ಕಳು ಒದ್ದೊಳಗೆ ಹಾಕಿ ನಡಿ ಬಿಟ್ಟು ದಾರಿ ಬಿಡ್ರಿ ಅಂದ್ರೆ ಅವಾಗೇ ಬಿಟ್ಟು ಹೋಗ್ಬಿಟ್ರು ಅವ್ರು. ಅವ್ರು ಏನು ಮಾಡಿದರು, ಸರ ಇದು ಸ್ವಲ್ಪ ನನಗೆ ಸ್ವಲ್ಪ ಈಜಿ ಆಗ್ಬೇಕಾದ್ರೆ ನೀವು ಕೋರ್ಟ್ಲಿಂದ ಆರ್ಡರ್ ತೊಗೊಂಬರ್ರಿ ಅಂದರು. ದಾರಿ ತಪ್ಪಿಸ್ಬಿಟ್ರು ನನಗೆ. ನಾನು ಅಟ್ಟಿಗೆ ಕೋರ್ಟಿಗೆ ಹೋದೆ. ಕೋರ್ಟಿಗೆ ಅವ್ರಿಗೆ ಸಮನ್ಸ್ ಇಶ್ಯೂ ಮಾಡಿದರು. ಸಮನ್ಸ್ ಇಶ್ಯೂ ಮಾಡಿದ ನಂತರ ಅವ್ರು ಬಂದರು, ಏನಾದ್ರು ಕಾಗದಪತ್ರ ತೋರ್ಸೋಕ್ಕಾಗಿಲ್ಲ ಸರ್, ಮುಂದಿನ ಪೇಸಿಗೆ ತರ್ತೀವಿ, ಮುಂದಿನ ಪೇಸಿಗೆ ತರ್ತೀವಿ, ಮುಂದಿನ ಪೇಸಿಗೆ ತರ್ತೀವಿ. ಒಂದೂವರೆ ವರ್ಷ ದಬ್ಬಿದ್ರು, ಪ್ರತಿ ಹದಿನೈದು ನಿಮಿಷಕ್ಕೊಮ್ಮೆ. ಕಡೆಗೆ ಬ್ಯಾಸರ ಬಂದು ಮ್ಯಾಜಿಸ್ಟ್ರೇಟ್ ಸಾಹೇಬರು, ಜಿಲ್ಲಾ ನ್ಯಾಯಾಧೀಶರು ಎಕ್ಸ್ ಪಾರ್ಟಿ ಡಿಸಿಷನ್ ಕೊಟ್ಟರು. ಇದು ಸೋಮನಾಥ ರೆಡ್ಡಿ ಹೊಲ ಅದ, ಇದರಲ್ಲಿ ಯಾರು ಪಾಲಿಡಬಾರ್ದು, ಅಚಾನಕ್ ಇಟ್ಟರೆ ಅವ್ರನ್ನ ಹೊರಗೆ ಹಾಕ್ಬೇಕು. ಇಷ್ಟು ಮಾಡಿದ್ರು. ನಾನು ಅದನ್ನು ತಗೊಂಡು ಅದೇ ಪೊಲೀಸ್ ಸ್ಟೇಷನ್ಗೆ ಹೋಗೋಟಿಗೆ ಅವ್ರು ಟ್ರಾನ್ಸ್ಫರ್ ಆಗಿ ಹೋಗಿದ್ರು. ಬಂದು ಬಂದವರಿಗೆ ಸಬ್ ಇನ್ಸ್ಪೆಕ್ಟರ್ ಸರ್ ಹಿಂಗೆ ಆಗ್ಯದ ಅಂತ ಅದನ್ನು ಕಾಪಿ ಹಚ್ಚಿ ಕೊಟ್ರೆ ಅವ್ರೇನಂದ್ರು, ಮಾಡಲ್ರಿ, ಎರಡು ದಿನ ಮೇಲೆ ಮಾಡ್ರಿ, ನಾಲ್ಕು ದಿನ ಮಾಡ್ರಿ, ಇನ್ನೂ ಟೈಮ್ ಇದೆ, ಸ್ವಲ್ಪ ತಡೀರಿ ತಡೀರಿ ಅಂತ ಮೂರು ವರ್ಷ ದಬ್ಬಿದ್ರು. ಆಮೇಲೆ ಏನಿದು ಹಿಂಗಾಗಲಿಕ್ಕೈತಲ್ಲ ಅಂತ ತಿಳ್ಕೊಂಡು ಡಿ ಸಿಗೆ ಭೇಟಿ ಆದೆ, ಎಸ್ ಸಿಗೆ ಭೇಟಿ ಆದೆ, ಎ ಸಿಗೆ ಭೇಟಿ ಆದೆ, ಮಾಡನ್ ತಗೋರಿ ಮಾಡ್ತಾರೆ ತಗೋರಿ ಮಾಡ್ತಾರೆ ತಗೋರಿ ಮಾಡ್ತಾರೆ. ಕಡೆ ಬ್ಯಾಸರ್ತು ಅಸಿಸ್ಟೆಂಟ್ ಕಮಿಷನರ್ ಹೇಳಿದೆ, ಲ್ಯಾಂಡ್ ಯಾದಗಿರಿ ಆಗಲಿ ಯಾವುದೋ ಜಿಲ್ಲಾಕ ರೆವಿನ್ಯೂ ಅಥಾರಿಟಿ ಅಂದ್ರೆ ಅಸಿಸ್ಟೆಂಟ್ ಕಮಿಷನರ್ ಸಾಹೇಬ್ರ ಬಳಿಗೆ ಹೋದೆ. ಅವರು ಹಿರಿಯ ನಾಗರಿಕರಿದ್ದೀರಿ, ಹಂಗೆ ನಿಮ್ಮ ಹೆಸರು ಒಂದು ಆರ್ಡರ್ ಮಾಡ್ತೀನಿ ಅಂತ ಹೇಳಿದ್ರು. ಅವರು ಆರ್ಡರ್ ಮಾಡಿ ಈಗಾಗಲೇ ಸೋಮನಾಥ ರೆಡ್ಡಿ ಹೊಲದಲ್ಲಿ ಯಾರ್ಯಾರು ಹಾಕಿರಿ ಮತ್ತೊಮ್ಮೆ ನೋಟಿಸ್ ಕೊಟ್ಟರು ಅವರು, ಎಲ್ಲರೂ ಬರ್ರಿ ಅಂತ. ಬಂದರು, ನಿಮ್ಮಲ್ಲಿ ಏನು ಕಾಪಾತ್ರ ಇಲ್ಲ, ಮತ್ತೆ ಯಾಕೆ ಮಾಡೀರಿ? ಇಲ್ಲ ಸರ್, ನಾವು ಮೊದಲೇ ತೊಗೊಂಡಿವಿ. ಯಾವಾಗ ತೊಗೊಂಡಿನಿ? ಅದಕ್ಕೆ ಉತ್ತರ ಇಲ್ಲ. ಒಂದು ಸರ್ತಿ ಕೇಳಿದ್ರೆ ಎರಡು ಸರ್ತಿ ಮೂರನೇ ಸರ್ತಿ ನೋಟಿಸ್ ಕೊಟ್ಟು ಬ್ಯಾಸರ ಬಂದು ಅವರು ಒಂದು ಆರ್ಡರ್ ಮಾಡಿದ್ರು. ಏನಂತ, ನೀವಾಗೆ ನೀವು ನಿಮ್ಮ ಹಾಕಿದ ಹೋಟೆಲ್ಗಳು ಮನೆ ತಗೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟು ನಿಮ್ಮಲ್ಲಿ ತೆಗೆಸ್ತದ. ಈ ಆದೇಶ ಪಾಲನೆಗಾಗಿ ತಹಸೀಲ್ದಾರ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಇಬ್ಬರು ಕಲ್ತು ಇದು ಆದೇಶ ಪಾಲನೆ ಮಾಡಬೇಕಂತ ಬಂತು. ಪಿ ಡಿ ಒ ಇದಕ್ಕೆ ಕನ್ಫರ್ಮ್ ಮಾಡ್ಬೇಕು, ಅವ್ರವ್ರು ತಗೊಂಡು ಹೋದ್ರೆ ಸರಿ ತಗೊಂಡು ಪಿ ಡಿ ಒ ರಿಪೋರ್ಟ್ ಮಾಡಬೇಕು, ತಹಸೀಲ್ದಾರ ಮತ್ತು ಅಸಿಸ್ಟೆಂಟ್ ಇವರು ಗಿರ್ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ರ ಎದುರಿಂದ ತೆಗೆಸ್ಬೇಕಂತ ಹೇಳಿ ಅವರಲ್ಲಿ ತಿರುಗಿ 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 ಸಾಕಾಗಿ ಕಡೆಗೆ ಸರ್ಕಲ್ ಇನ್ಸ್ಪೆಕ್ಟರ್ ಸರಿ ಅಂತ ಸರ್, ನೀವು ಬಂದ್ರೆ ಕೆಲಸ ಅಂತ. ನೋಡ್ರಿ ರೆಡ್ಡಿ, ನಮ್ಮದು ಪೊಲೀಸ್ ಡಿಪಾರ್ಟ್ಮೆಂಟ್ ಅಂದ್ರೆ ಏನು, ನಮ್ಗೆ ತೆಗೆದಾಕ್ಲಿಕ್ಕೆ ಅಧಿಕಾರ ಇಲ್ಲ. ಬೇಕಿದ್ರೆ ತಹಶೀಲ್ದಾರ್ ಬಂದ್ರೆ ನಾನು ಪ್ರೊಡಕ್ಷನ್ಸ್ ಎಲ್ಲ ಬರ್ತೀನಿ. ಅವ್ರನ್ನ ಕೇಳಿದ್ರೆ ಇನ್ನು ಎರಡು ದಿನ ತಡ್ರಿ, ನಾಲ್ಕು ದಿನ ತಡ್ರಿ, ನಾಲ್ಕು ದಿವಸ ತಡ್ರಿ, ಮೂರು ದಿನ ತಡ್ರಿ, ಸಿಕ್ಕ ಸಾಕು ಸಾಕು ಸಾಕಾಗಾಯ್ತು. ಕಡೆಗೆ ಡಿ ಸಿ ಬಲ್ಲಿಗೆ ಹೋಗಿದ್ದೆ. ಅವ್ರೇನಂದ್ರು, ಆರ್ಡ್ರ್ ನೋಡೋರು, ಹೌದಲ್ರಿ ಇದು ಹನ್ನೆರಡು ವರ್ಷ ಆಗ್ಯದ, ಹನ್ನೆರಡು ವರ್ಷ ಆಗ್ಯದ, ಹದಿನಾಲ್ಕು ವರ್ಷ ಆಗ್ಯದ, ಮುಂದೆ ಹೆಂಗೆ ಇಂಪ್ಲಿಮೆಂಟ್ ಇದ್ರಾಗ ಹಿಂಗಾಗ್ಬೇಕಾಗಿತ್ತು ರೀ, ಇದು ಹಿಂಗಾಗ್ಬೇಕು. ಕೋರ್ಟಿಗೆ ಆರ್ಡ್ರ್ ನನಗೆ ಹಿಂಗಾಗ್ಬೇಕಾಗಿತ್ತು. ಅಲ್ರಿ, ಕೋರ್ಟ್ ಅಂದ್ರೆ ಯಾವುದೇ ಆರ್ಡ್ರ್ ಕೋರ್ಟ್ಲಿಂದ ಬಂದ್ರೆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ಲಿಂದ ಅದನ್ನು ಪಾಲನೆ ಮಾಡ್ಬೇಕು. ಕಾಪಿ ಎಕ್ಸ್ ಕೊಟ್ರೆ ಇಲ್ಲ, ಅದು ಆರ್ಡ್ರ್ ಹಿಂಗಾಗ್ಬೇಕಾಗಿತ್ತು, ನಮ್ಗೆ ಕಾಪಿ ಬಂದಿಲ್ರಿ, ನಿಮ್ಗೆ ಕಾಪಿ ಬಂದಿಲ್ಲ ಅಂದರೆ ಕೋರ್ಟ್ಲಿಂದ ಪ್ರತಿಯೊಬ್ಬರಿಗೆ ಡಿಪಾರ್ಟ್ಮೆಂಟ್ಗೆ ಹೋಗ್ಬೇಕು, ಡಿ ಸಿಗೆ ಒಂದು ಹೋಗ್ಬೇಕು, ಅಸಿಸ್ಟೆಂಟ್ ಇಂಜಿನಿಯರ್ಗೆ ಹೋಗ್ಬೇಕು, ಅಸಿಸ್ಟೆಂಟ್ ಕಮಿಷನರ್ಗೆ ಹೋಗ್ಬೇಕು, ಎಸ್ ಪಿ ಸಾಹೇಬ್ರಿಗೆ ಹೋಗ್ಬೇಕು, ಸಬ್ ಇನ್ಸ್ಪೆಕ್ಟ್ರಿಗೆ ಹೋಗ್ಬೇಕು, ಸಬ್ ಇನ್ಸ್ಪೆಕ್ಟ್ರಿಗೆ ಹೋಗ್ಬೇಕು, ಅಸಿಸ್ಟೆಂಟ್ ತಹಶೀಲ್ದಾರ್ಗೆ ಹೋಗ್ಬೇಕು. ಅವ್ರು ಏನು ಮಾಡ್ತಾರೆ, ಕಾಪಿ ನಾವು ಕೊಟ್ಟುಗಳು ಕೆಳಗಿಡೋದು ಕಡೆ. ಮೊನ್ನೆ ಡೈ ಡಿ ಸಿ ಕೊಟ್ಟು ನಾನು, ಅವ್ರೇನಂದ್ರು, ಓ ಅದು ಹಿಂಗಾಗ್ಯದ, ಆಯ್ತು ನಾ ಎಸ್ ಪಿ ಬರ್ತೀನಿ ಕೆಲಸ ಮಾಡಿ. ಎಸ್ ಪಿ ಸಾಹೇಬ್ ಅಲ್ಲಿ ಹೋದೆ, ಅವ್ರು ಏನಂದ್ರು, ಸರ್ಕಲ್ ಇನ್ಸ್ಪೆಕ್ಟರ್ ಕಳಿಸಿ. ಸರ್ಕಲ್ ಇನ್ಸ್ಪೆಕ್ಟರ್ ಅಲ್ಲಿ ಕೇಳಿದ್ರೆ ಅವ್ರು ಅಂತಾರೆ, ನೋಡಿ ರೆಡ್ಡಿ ನಮ್ಮದು ರೆವಿನ್ಯೂದವ್ರು ಬಂದ ನಿಂತರೆ ಮಾತ್ರ ನಾವು ಪ್ರೊಡಕ್ಷನ್ಸ್ ಎಲ್ಲ ಬರ್ತೀವಿ. ಅವ್ರನ್ನ ಕೇಳಿದ್ರೆ ಇನ್ನು ಎರಡು ದಿನ ತಡ್ರಿ, ನಾಲ್ಕು ದಿನ. ಹಿಂಗಿದ್ರೆ ಹದಿನಾಲ್ಕು ವರ್ಷ ಆಯಿತು. ಇಷ್ಟೆಲ್ಲ ಹೋರಾಟ ಮಾಡಿ ನಾನು ಇನ್ನೂ ಗುಂಡಗಲ್ ಇದ್ದಂಗೆ ಇದ್ದೀನಿ, ನನಗೇನು ತೊಂದರೆ ಇಲ್ಲ. ಯಾಕಂದ್ರೆ ಸತ್ಯಕ್ಕಾಗಿ ಹೋರಾಟ ಮಾಡ್ತೀನಿ, ನೋಡಮ್ಮ ಎಲ್ಲಿ ತಾನು ಮುಟ್ತದೆ ಮುಟ್ಲ ಅಂತ. ಯಾರು ಜವಾಬ್ದಾರಿ? ಕಾನೂನು ಅವ ಇಂಪ್ಲಿಮೆಂಟೇ ಮಾಡಂಗಿಲ್ಲ ಅಂದ್ರೆ what is use? ಪ್ರತಿಯೊಬ್ಬರು ಯಾವನಿಗೆ ಹೇಳಿ ಹಿಂಗೆ ಇದು ಹಿಂಗಾದ್ರೆ ಇದು ಹಿಂಗಾಯ್ತು, ಇವೇಡಿಂಗ್ ರೆಸ್ಪಾನ್ಸಿಬಿಲಿಟಿ ಇದ್ದಂಗೆ ಅರ್ಥ. ಒಳ್ಳೇದಕ್ಕೆ ಯಾರು ಮಹತ್ವ ಇಲ್ಲ. ಈಗ ಅಲ್ಲಿ ಅವರು ನಮ್ಗೆ ಯಾರು ತಪ್ಪು ಮಾಡಿರ್ತಾರ, ಅಕ್ಯೂಸ್ಡ್ ಪರ್ಸನ್, ಏ ಯಾರೇನು ಮಾಡ್ತಾರೆ, ಯಾರು ತಹಸೀಲ್ದಾರ್ ಏನು ಮಾಡ್ತಾರೆ, ಯಾರು ಸರ್ಕಲ್ ಇನ್ಸ್ಪೆಕ್ಟರ್ ಏನು ಮಾಡ್ತಾರೆ, ಹಿಂಗಂತಲೇ ನಾವು ತಪ್ಪು ಮಾಡಿ ನಿಜವಾಗಿ ಸತ್ಯಕ್ಕಾಗಿ ಹೋರಾಟ ಮಾಡೋರಿಗೆ ನಾನೇ ತಪ್ಪಿತಸ್ಥ ಆಗಿಬಿಡ್ತೀನಿ.
ಶಂಕರಪ್ಪ ನಾಲ್ವರ್ಕರ್, ವಿಜಯ್ ಕುಮಾರ್ ಬೆನಕಪ್ಪ ಇವರು ಎಪ್ಪತ್ತು ಎಪ್ಪತ್ತೊಂಬತ್ತು ವರ್ಷ, ಪ್ರಥಮ, ದ್ವಿತೀಯ, ತೃತೀಯ. ಹಿರಿಯರು ನಮಗೆ ಅವರು ಹುರಿದುಂಬಿಸಿದರೆ ನಮಗೊಂದು ಶಕ್ತಿ ಬರುತ್ತಂತ ನನ್ನ ಭಾವನೆ. ಅವರು ಪ್ರಶಸ್ತಿ ಪತ್ರದೊಂದಿಗೆ ನೆನಪಿನ ಪಾಣಿ- ಕಾಣಿಕೆ ಪಡೆಯಲಿದ್ದಾರೆ. ತಾವೆಲ್ಲರೂ ಜೋರಾದ ಚಪ್ಪಾಳೆ ತಟ್ಟಬೇಕು. ಪ್ರಥಮ ಶರಣಪ್ಪ ವನ್ನಾರೆಡ್ಡಿ ಯಾದಗಿರಿ, ದ್ವಿತೀಯ ಕುಮಾರ್ ತಂದೆ ಬೆನಕಪ್ಪ ಯಾದಗಿರಿ. ಪುರುಷರ ಮ್ಯೂಸಿಕಲ್ ಭೂಷಣ್ ಸ್ಪರ್ಧೆ ಶರಣಪ್ಪ ಸಾತೂರ್ಕರ್. ಅದೇ ರೀತಿಯಾಗಿ ಪುರುಷರ ಈ ಪ್ರಶಸ್ತಿ ಪತ್ರ ಪಡೆದುಕೊಳ್ಳಬೇಕೆಂಬಂತೆ ಚಂದಪ್ಪ ಬಾವಿಮನಿ ದ್ವಿತೀಯ. ಟಿ ರಾಮಲಿಂಗಪ್ಪ ಸರ್, ಶರಣಪ್ಪ ಸಾತೂರ್ಕರ್.
ಅದೇ ರೀತಿಯಾಗಿ ಅದೇ ರೀತಿಯಾಗಿ ಗಾಯನ ಪ್ರಥಮ, ದ್ವಿತೀಯ ಅರ್ಪಿಸುತ್ತೇನೆ. ಕುಮಾರ್ ಮ- ಮೂಲಿಮನಿ ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ, ಕುಮಾರ್ ಮಡ್ಡಿ, ಉಪ ಕಾರ್ಯದರ್ಶಿಗಳಾದ ಜಿಲ್ಲಾ ಪಂಚಾಯತ್ ಕಾರ್ಯಾಲಯ, ಇವರಿಗೂ ಕೂಡ. ರೀತಿಯಾಗಿ ನಿವೃತ್ತ ಶಿಕ್ಷ ನಿವೃತ್ತ ಶಿಕ್ಷಕರಾದ ಆಕಳ ಬಂಡೆಪ್ಪ ಸರ್ ಅವರಿಗೂ ಕೂಡ ನಮ್ಮ.